ಬನ್ನೇರುಘಟ್ಟ ಸಂತೆಗೆ ಹೊರಟಿದ್ದೀವಿ. ನೋಡ್ಬೇಕು ಸಂತೆಯಲ್ಲಿ ಏನೇನಿದೆ ಅಂತ ಇವತ್ತು.
ನೋಡಿ.
ಸರಿ, ಯೋಗ.
ಸಂತೆಗೆ ಹೋಗ್ತಿದ್ದೀವಿ, ಬನ್ನಿ. ಅಲ್ಲಿ ಬನ್ನಿ. ನಾವು ಹೋಗ್ತಾ ಇದ್ದೀವಿ ಬೈಕಲ್ಲಿ. ನೋಡಿ, ಸಂತೆ ಬಂತು.
ಇದ್ದಾಗೂ ಯೂಸ್ ಮಾಡ್ಬೋದು, ಕರೆಂಟ್ ಹೋದಾಗೂ ಯೂಸ್ ಮಾಡ್ಬೋದು. 2 ಇನ್ 1 ಬರುವ ಈ ಚಾರ್ಜಿಂಗ್ ಬಲ್ಬ್ ಕರೆಂಟ್ ಹೋದ ತಕ್ಷಣ ಆಟೋಮೆಟಿಕ್ ಆಗಿ ಆನ್ ಆಗುತ್ತೆ. ಈ ಚಾರ್ಜಿಂಗ್ ಬಲ್ಬ್ LED ಬಲ್ಬ್ಗಳು. ಚಾರ್ಜಿಂಗ್ ಬಲ್ಬ್ 150 ರೂಪಾಯಿ. ಕರೆಂಟ್ ಹೋದ್ರೆ ಅದೇ ಆನ್ ಆಗುತ್ತೆ, ಕರೆಂಟ್ ಬಂದ್ರೆ ಅದೇ.
ಮೂಜಿ ಗುಡ್ಡೆ 50 ರೂಪಾಯಿ ಹೋಗೋದುಂಟು. ಕ್ಯಾರೆಟ್ ಒಂಜಿ, ಬೀನ್ಸ್ ಒಂಜಿ.
ಒಂದು 20 ಒಂಜಿ ಗುಡ್ಡೆಗೆ ಎಣ್ಣೆಗೆ.
ಇದು ಎಷ್ಟಮ್ಮ ಗುಡ್ಡೆ? ಹಾಂ, ಮೂಜಿ ಗುಡ್ಡೆ 50 ರೂಪಾಯಿ. ಒಂದು ಮೂಜಿ ಗುಡ್ಡೆ ಗೊತ್ತುಂಟು, ಬೀಟ್ರೂಟ್ ಒಂಜಿ.
ಒಂದು 20 ರೂಪಾಯಿಗೆ. 50 ರೂಪಾಯಿಗೆ ಎಷ್ಟು ಸಿಕ್ತು?
ಹಾಂ, ಆಯ್ತಾ.
ತಗೊಳ್ಳಿ. ಎಷ್ಟು ಆಂಟಿ ಇದು? ನೋಡಿ, ಎರಡು ತಗೊಂಡೆ, ಇದು ಮತ್ತು ಇದು. ತೋಟ ಹೊಡಕ ಸಂತೆ.
ಇದೆ ಹೆಂಗಣ್ಣ? 30 ರೂಪಾಯಾ? 30 ರೂಪಾಯಿ ಒಂದು ಪೀಸಿಗೆ.
ಒಂದು ಪೀಸ್ ಮುಪ್ಪನ ಉಂಟತೆ ಬಾಳೆಗೆ.
ಹಾಂ, ಅದು ಎಡ್ಡೆ ತುಲ ತುಲ.
ಜನಕ್ಕುಲ್ಲ.
ಇಂದ.
30 ರೂಪಾಯಿ.
ಏನು ಇದೇನು?
ಇದೇನು? ಸೌತೆಕಾಯಿ. ಒಂದು ವಿಡಿಯೋ ಸೌತೆಕಾಯಿದ. ಸೂಪರ್. ಇದು ಯಾವ ಕಡೆ ಸೌತೆಕಾಯಿ? ತಮಿಳ್ನಾಡು. ಆಯ್ತದ್ದು. ಎಷ್ಟು ಕೆಜಿ?
100 ರೂಪಾಯಿ. 160, 150 ಕೊಡಿ.
ಅರ್ಧ.
ಎಷ್ಟಣ್ಣ ಆಪಲ್? ಬಂದ್ವಿ. ನಮ್ಮ ಶ್ರೇಣಿಕಾ ನೋಡ್ತಿದ್ದಾಳೆ ಏನೆಲ್ಲ ತಗೊಂಡಿದ್ದಾರೆ ಅಂತೇಳಿ. ನೋಡಿ, ಎಲ್ಲ ರಿಪೇರಿ ಮಾಡ್ತಾಳೆ ಅವಳೀಗ.
ಈಗ ನಮ್ಮ ಬಾಬು ಒಂದೊಂದು ಸೊಪ್ಪು ತೆಗಿತಿದ್ದಾಳೆ ನೋಡಿ. ಈಗ ಒಂದು ಕರಿಬೇವು ಸೊಪ್ಪು ತಗೊಂಡು, ಆಮೇಲೆ ಪಾಲಕ್ ಸೊಪ್ಪು ತಗೊಂಡು, ಅವ್ಳಿಗೆ ಯಾವ್ದು ಬೇಕೀಗ ತಗೋತಾಳೆ ನೋಡಿ. ಈಗ ಇನ್ನೊಂದು ಕೈ ಹಾಕಿದ್ದಾಳೆ ಅವ್ಳ ಕೈಗೆ.
ನೋಡಿ, ಇಷ್ಟು ತಂದ್ವಿ ನಾವು ಸಂತೆಯಿಂದ. ಯಾವುದೆಲ್ಲ ತಂದಿದ್ವಿ ತೋರಿಸ್ತೀನಿ ನಿಮಗೆ. ನೋಡಿ, ಕರಿಬೇವಿನ ಸೊಪ್ಪು 10 ರೂಪಾಯಿ ಇದ್ದಿದ್ದು. ಇದು ಕೂಡ 10 ರೂಪಾಯಿ. ಪಾಲಕ್ ಸೊಪ್ಪು ಅಷ್ಟು ಚೆನ್ನಾಗಿಲ್ಲ, ಅದು 10 ರೂಪಾಯಿ. ಇದು 20 ರೂಪಾಯಿ ಇದ್ದು ನೋಡಿ, ಕೊತ್ತಂಬರಿ ಸೊಪ್ಪು, ಧನಿಯಾ ಸೊಪ್ಪು. ಇದು ಬ್ರೊಕೋಲಿ 30 ರೂಪಾಯಿ ಒಂದಕ್ಕೆ. ಇದು ಶ್ರೀನಿಕನಿಗೆ ದ್ರಾಕ್ಷಿ. ನೋಡಿ, ಅಲ್ಲಿ ಶ್ರೀನಿಕ ದ್ರಾಕ್ಷಿ ತಿಂತಿರುದು ನೋಡಿ, ಅಲ್ಲಿ ದ್ರಾಕ್ಷಿ ತಿಂತಿದ್ದಾಳೆ. ಇದು ಗುಜ್ಜೆ ಹಳಸಿನಕಾಯಿ 30 ರೂಪಾಯಿ. ಇಷ್ಟು ಚಿಕ್ಕ ಗುಜ್ಜೆಗೆ ನಮ್ಮೂರಲ್ಲಿ ಬೇಕಾದಷ್ಟು ಸಿಗುತ್ತೆ. ಇದು ಇಲ್ಲಿ 30 ರೂಪಾಯಿ ಕೊಟ್ಟು ತಂದ್ವಿ, ಚಿಕ್ಕ ಎಳ್ತು. ಟೊಮೆಟೊ 1 ಕೆಜಿ ತಂದ್ವಿ, 20 ರೂಪಾಯಿ. ಎಲ್ಲ ಕಡಿಮೆ, 10 ರೂಪಾಯಿ, 20 ರೂಪಾಯಿ. ಇದರಲ್ಲಿ ನೋಡಿ, ಇಷ್ಟಕ್ಕೆ 50 ರೂಪಾಯಿ. ಬೀಟ್ರೂಟ್ ಇದೆ, ಕ್ಯಾರೆಟ್ ಇದೆ, ಆಮೇಲೆ ಇದು ಯಾವುದು, ಹಾಗಲಕಾಯಿ ಇದೆ. ಇಷ್ಟು 50 ರೂಪಾಯಿದು ಒಂದು ಪ್ಯಾಕ್. ಇಲ್ಲಿ ಒಂದಿದೆ ನೋಡಿ, ಇದು ಕೂಡ 50 ರೂಪಾಯಿದು ಪ್ಯಾಕ್. ಇದರಲ್ಲಿ ನೋಡಿ, ಕ್ಯಾಪ್ಸಿಕಮ್, ಗ್ರೀನ್ ಕ್ಯಾಪ್ಸಿಕಮ್, ಮತ್ತೆ ಇಲ್ಲಿ ಶುಂಠಿ, ಹಸಿಮೆಣಸಿನ್ಕಾಯಿ ತಂದಿದ್ವಿ. ಇದೆಲ್ಲ 50 ರೂಪಾಯಿ ಇಷ್ಟಕ್ಕೆ. ಆಮೇಲೆ ತಂದಿದ್ವಿ ಇದು ಮೆಣಸು, ದೊಡ್ಡ ಮೆಣಸು. ಇದು ಯಾವ ಮೆಣಸು ಅಂತ ಗೊತ್ತಿಲ್ಲ ನೋಡಿ. ಫ್ರೈಗೆಲ್ಲ ಆಗುತ್ತೆ ಇದು. ಬೋಂಡ ಮಾಡ್ಬೋದು. ಎಂತಂತ ನೋಡ್ಕೊಂಡು. ಓಯ್, ಪಪ್ಪನಿಗೆ ಬೇಕಾ ಅಂತ ಕೇಳ್ತಿದ್ದಾಳೆ ನೋಡಿ ಶ್ರೀನಿಕಾ. ದ್ರಾಕ್ಷಿ ನೋಡಿ, ಇದು ಬೋಂಡ ಮಾಡ್ಲಿಕ್ಕೆ ಮುಂಚಿ ಮುಂಚಿ ನೋಡಿ. ಡ್ರೈ ಫ್ರೂಟ್ಸ್ ತಗೊಂಡ್ವಿ 10 10 ರೂಪಾಯಿ. ಕರಿಮೆಣಸು, ಕಪ್ಪು ಜೀರಿಗೆ, ಇಷ್ಟು ತಗೊಂಡ್ವಿ. ಒಂದು 500ರ ಒಳಗೆ ಇದೆಲ್ಲ. ಒಂದು 200 ರೂಪಾಯಿ, 300 ರೂಪಾಯಿ ಹೇಳ್ತೀನಿ.
ಇದೊಳೆ ನೋಡಿ, ಬೆಳ್ಳುಳ್ಳಿ. ಯಪ್ಪ. ಶ್ರೀಣಿ ನೋಡಿ, ಎಲ್ಲ ತೆಂಗಿನಕಾಯಿ ಅದು ಇದು ಎಲ್ಲ ಕೆಳಗೆ ಹಾಕಿಬಿಟ್ಟಿದ್ದಾಳೆ. ಎಲ್ಲ ನೋಡ್ಕೊಂಡು ಬಂದ್ರಲ್ವಾ? ನಿಮ್ಗೆ ಹೇಗೆ ಅನಿಸ್ತು? ಪ್ರತಿ ಮಂಗಳವಾರ ಇಲ್ಲಿ ಸಂತೆ ನಡೆಯುತ್ತೆ. ನಾವು ಹೋಗ್ತೀವಿ ಪ್ರತಿ ಮಂಗಳವಾರ. ವಾರಕ್ಕೆ ಎಷ್ಟು ಬೇಕಷ್ಟು ತರಕಾರಿ ತಂದು ಇಡ್ತೀವಿ. ಸ್ವಲ್ಪ ಸ್ವಲ್ಪ ಒಂದೊಂದು ಗುಡ್ಡೆ ಎಲ್ಲ ಇಡ್ತಾರೆ 20 ರೂಪಾಯಿಗೆ ಹಾಗೆಲ್ಲ. ತುಂಬ ತರಲ್ಲ ನಾವು, ಒಂದು ವಾರಕ್ಕೊಂದು 200-300 ರೂಪಾಯಿದೆಲ್ಲ ತರ್ತೀವಿ, ಸಾಕಾಗುತ್ತೆ. ಯಾಕಂದರೆ ತುಂಬ ಸಿಗುತ್ತೆ. ಯಾವ 20 ರೂಪಾಯಿಗೆ ಅಂತ ಹೇಳಿ ಒಂದು 5 ಐಟಮ್ ತೊಗೊಂಬಂದರೆ ಸಾಕಾಗುತ್ತೆ ಅಷ್ಟೇ. Okay friends, thank you so much. ನಿಮಗೆ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ thanks. Video ನೋಡಿದರೆ ಒಂದು ಪ್ಲೀಸ್ ಒಂದು ಲೈಕ್ ಕೂಡ ಕೊಡಿ. ಲೈಕ್ ಕೊಡೋದಿಲ್ಲ ಕೆಲವರು, ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? Bye bye, take care.